ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಎರಡು ಸಿಹಿ ಸಮಾಚಾರ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಮೊದಲನೆಯದ್ದೇನಪ್ಪಾ ಅಂತಂದ್ರೆ, ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಇದೇ ಶುಭ ಸಮಾಚಾರ. ಯಾವೆಲ್ಲ ವೀಕ್ಷಕರು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೆ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಪ್ರತಿ ತಿಂಗಳು ಹೊಚ್ಚ ಹೊಸ ಮೊಬೈಲ್ ಫೋನ್ ಉಡುಗೊರೆಯಾಗಿ ನೀಡ್ತೀವಿ ಮತ್ತು ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರನ್ನು ಕೂಡ ಉಚಿತವಾಗಿ ಉಡುಗೊರೆಯಾಗಿ ಕೊಡ್ತೀವಿ. ಇದೇ 31 ಡಿಸೆಂಬರ್ 31ಕ್ಕೆ ನಾವು ನೋಡಿ ವೀಕ್ಷಕರೇ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ 2 ತಿಂಗಳಿನ ಗಿವ್ ಅವೇ ಪ್ರೈಸ್ ಕೊಡ್ಲಿಕ್ಕಿದೀವಿ. ಸುಮಾರು 16 ಜನ ಲಕ್ಕಿ ವಿನ್ನರ್ ಆಗ್ತಾರೆ. 2 ಜನರಿಗೆ ಮೊಬೈಲ್ ಫೋನ್ ಹೋಗುತ್ತೆ, 2 ಜನ ವೀಕ್ಷಕರಿಗೆ. ಇನ್ನು 14 ಜನರಿಗೆ ಲಕ್ಷ್ಮಿ ಆಕರ್ಷಣೆಯ ಬೇರು ಸಿಗುತ್ತೆ. ಇನ್ನೂ ಅವಕಾಶ ಇದೆ, ಇನ್ನೂ 2 ದಿವಸ ಅವಕಾಶ ಇದೆ ವೀಕ್ಷಕರೇ. ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ನೀವು ಆ ಒಂದು ಅದೃಷ್ಟಶಾಲಿ ವೀಕ್ಷಕರಾಗಿ ಹೊರಹೊಮ್ಮಬಹುದು. ಇದು ಒಂದನೆಯ ಶುಭ ಸಮಾಚಾರ. ಎರಡನೇ ಶುಭ ಸಮಾಚಾರ ಏನಪ್ಪಾ ಅಂದ್ರೆ ವೀಕ್ಷಕರೇ, ನೋಡಿ, ಜನೆವರಿ 1 ಆಂಗ್ಲ ಕ್ಯಾಲೆಂಡರ್ ಪ್ರಕಾರ ವರ್ಷ ಚೇಂಜ್ ಆಗುತ್ತೆ. 2025 ಜನೆವರಿ 1ನೇ ತಾರೀಕಿಗೆ ನಿಮ್ಮ ಮನೆಯ ಹೊಸ್ತಿಲಿನ ಬಳಿ ಈ ಒಂದು ಸಣ್ಣ ಕೆಲಸ ಮಾಡಿ ನೋಡಿ. ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತೆ, ಆ ಮೇನ್ ಡೋರ್ ಹೊಸ್ತಿಲೇನಿರುತ್ತೆ, ಆ ಹೊಸ್ತಿಲಿನ ಬಳಿ ಚಿಕ್ಕದಾಗಿ ಯಾರಿಗೂ ಹೇಳದ ರೀತಿ ರಹಸ್ಯವಾಗಿ ಗುಪ್ತವಾಗಿ ಈ ಚಿಕ್ಕ ಕೆಲಸ ಮಾಡಿ ನೋಡಿ. ವರ್ಷ ಪೂರ್ತಿ ಅದೃಷ್ಟ ಕುಲಾಯಿಸುತ್ತೆ, ಹಣ ಹರಿದು ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದು ಬೇಡ, ಕಷ್ಟಪಟ್ಟು ಕೆಲಸ ಮಾಡೋಣ. ಅದರ ಜೊತೆಗೆ ಈ ನಮ್ಮ ದಾರಿದೀಪ ಜೀತ್ ವಾಹಿನಿಯಲ್ಲಿ ನಾವೇನ್ ತೋರಿಸ್ತೀವಿ ನಿಮಗೆ, ಆ ರೆಮಿಡಿಗಳು ಅದ್ಭುತವಾಗಿ ವರ್ಕೌಟ್ ಆಗುತ್ತೆ, ಅದ್ಭುತವಾಗಿ ವರ್ಕೌಟ್ ಆಗುತ್ತೆ. ಲಕ್ಷಾಂತರ ಜನರ ಒಂದು ಬಾಳಿನಲ್ಲಿ ಬೆಳಕನ್ನ ತಂದಿದೆ, ಆರ್ಥಿಕ ಚೇತರಿಕೆಯನ್ನ ತಂದಿದೆ, ಅವರ ಮುಖದಲ್ಲಿ ಮಂದಹಾಸವನ್ನ ತಂದಿದೆ, ಎಷ್ಟೋ ಜನರಿಗೆ ಮದುವೆಗಳು ಸೆಟ್ ಆಗಿದೆ, ಅದ್ಭುತವಾಗಿ ವ್ಯಾಪಾರ ವ್ಯವಹಾರ ಎಲ್ಲ ಕೂಡ ಬೆಳವಣಿಗೆ ಆಗಿದೆ. ಬನ್ನಿ, ಇವತ್ತಿನ ಈ ರಹಸ್ಯ ಸಂಚಿಕೆಯಲ್ಲಿ ನಿಮಗೆ ಆ ಒಂದು ವಿಶೇಷ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ನೋಡಿ ವೀಕ್ಷಕರೇ, ನೋಡಿ ಆ ವಸ್ತು ಯಾವುದು ಅಂತಂದ್ರೆ ನಿಮ್ಮ ಮುಂದೆ ತಂದಿದ್ದೀನಿ ತೋರ್ಸೋದಕ್ಕೆ. ನೋಡಿ, ಚಕ್ಕೆ ಇದು ಎಲ್ಲರ ಅಡಿಗೆ ಮನೆಯಲ್ಲಿ ಇರುತ್ತೆ. ಈ ಚಕ್ಕೆ ಪ್ರತಿಯೊಬ್ಬರ ಅಡಿಗೆ ಮನೆಯಲ್ಲೂ ಕೂಡ ಇರುತ್ತೆ. ಈ ಚಕ್ಕೆಯನ್ನ ಏನ್ ಮಾಡ್ಬೇಕು ನೀವು ನೋಡಿ ವೀಕ್ಷಕರೇ, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಚಕ್ಕೆಯನ್ನ ತಗೊಳ್ಳಿ. ಇದನ್ನ ನೀವು ಡಿಸೆಂಬರ್ 31ನೇ ತಾರೀಕಿಗೆ ರೆಡಿ ಮಾಡಿ ಇಟ್ಕೋಬೇಕು, ಒಂದು ದಿವಸ ಮುಂಚೆನೆ. ಯಾಕೆಂದ್ರೆ ಅವತ್ತು ಎದ್ಬಿಟ್ಟು ಇದನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕಾಗತ್ತೆ. ಹಾಗಾಗಿ ಈ ಚಕ್ಕೆ ಏನಿದೆ ಲಕ್ಷ್ಮಿ ಆಕರ್ಷಣೆ, ಶುಕ್ರನ ಆಕರ್ಷಣೆ. ಹಾಗಾಗಿ ಈ ಚಕ್ಕೆ ಎಲ್ಲಿರುತ್ತೆ ನೋಡಿ, ಈಗ್ಲೇ ನನಗೆ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಅಷ್ಟು ಇದರ ಒಂದು ಗುಣ ಏನು ಅಂತಂದ್ರೆ ಅಡಿಗೆಯ ರುಚಿಯನ್ನ ಹೆಚ್ಚಿಸೋದಲ್ಲದೆ ಹಣವನ್ನ ಕೂಡ ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಒಂದು ಅರ್ಧ ಮುಷ್ಟಿಯಷ್ಟು ನೋಡಿ ಇಲ್ಲಿ ತೋರಿಸ್ತೀನಲ್ಲ, ಸೊ ಇಷ್ಟು ಚಕ್ಕೆಯನ್ನ ತಗೊಳ್ಳಿ, ಅಥವಾ ಇದಕ್ಕಿಂತ ಸ್ವಲ್ಪ ಜಾಸ್ತಿ ತಗೊಂಡ್ರು ಸಾಕು. ತಗೊಂಡ್ಬಿಟ್ಟು ನೀವೇನ್ ಮಾಡಿ, ಬಾಣಲೆಯಲ್ಲಿ ಅದನ್ನ ಡ್ರೈ ಆಗಿ ಹುರಿಬೇಕು, ಡ್ರೈ ಆಗಿ ಫ್ರೈ ಮಾಡಬೇಕು, ಎಣ್ಣೆ ಗಿಣ್ಣೆ ಹಾಕಬಾರ್ದು. ಡ್ರೈ ಆಗಿ ಫ್ರೈ ಮಾಡಿ ಮಿಕ್ಸಿಯಲ್ಲಿ ಹಾಕೊಂಡು ಈ ಚಕ್ಕೆಯ ಪುಡಿಯನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಅಥವಾ ನಿಮ್ಗೆ ಗ್ರೋಸರಿ ಸ್ಟೋರ್ ಅಲ್ಲಿ, ಆನ್ಲೈನ್ ಅಲ್ಲಿ ಈ ಸಿನಿಮನ್ ಸ್ಟಿಕ್ ಚಕ್ಕೆಯ ಪುಡಿ ಸಿಗುತ್ತೆ. ಆನ್ಲೈನ್ ಆದ್ರೂ ತರಿಸ್ಕೊಳ್ಳಿ, ಅಥವಾ ಕಿರಾಣಿ ಅಂಗಡಿಯಲ್ಲಾದ್ರೂ ಕೇಳಿ, ಅಥವಾ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಮನೆಯಲ್ಲೇನೆ ತಂದ್ಬಿಟ್ಟು ಗ್ಯಾಸ್ ಮೇಲಿಟ್ಟು ಬಾಣ್ಲೆಯಲ್ಲಿ ಹುರಿದ್ಬಿಟ್ಟು ಒಂದು 5 ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತಲ್ಲ ಪುಡಿ, ಖರ್ಚೆ ಇಲ್ಲದೆ ರೆಡಿ ಆಗುತ್ತೆ. ಈ ಚಕ್ಕೆಯ ಪುಡಿಯನ್ನ ರೆಡಿ ಮಾಡಿ ಇಟ್ಕೊಂಡು ಡಿಸೆಂಬರ್ 31ಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನ್ ಮಾಡಿ, ಜನವರಿ 1ಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಬಿಟ್ಟು ದೇವ್ರ ಮುಂದೆ ದೀಪ ಬೆಳಗಿಸಿ ನಮಸ್ಕಾರ ಮಾಡಿ, ಮನೆಯಲ್ಲಿ ಯಾರಾದ್ರೂ ಒಬ್ರು ನೀವೇನ್ ಮಾಡಿ, ಈ ಚಕ್ಕೆಯನ್ನ ಪುಡಿಯನ್ನ ತಗೊಂಡ್ಬಿಟ್ಟು, ಅದರಲ್ಲೂ ಮನೆಯ ಹಿರಿಯ ಸದಸ್ಯರು ಯಾರು ಅರ್ನಿಂಗ್ ಮೆಂಬರ್ಸ್ ಇದ್ದಾರೆ, ಹಣವನ್ನ ಗಳಿಸುವಂತ ಮುಖ್ಯ ಸದಸ್ಯರಿದ್ದಾರೆ, ಅವರು ಮಾಡಿದ್ರಂತೂ ಬಹಳ ಒಳ್ಳೇದು. ಆಗ್ತಾ ಇಲ್ಲ ಅನಿವಾರ್ಯ ಕಾರಣಗಳಿಂದ ಅಂದ್ರೆ ಮನೆಯ ಯಾರಾದ್ರೂ ಈ ಒಂದು ಚಿಕ್ಕ ಮಕ್ಕಳ ಕಡೆಯಿಂದ ಕೂಡ ಮಾಡಿಸ್ಬೋದು ಇದನ್ನ. ಏನಿದೆ ಹೇಳಿ, ಆ ಚಕ್ಕೆಯ ಪುಡಿಯನ್ನ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ನೀವು ಮನೆಯ ಹೊಸ್ತಿಲೇನಿರುತ್ತೆ ಆ ಹೊಸ್ತಿಲಿಗೆ ರಂಗೋಲಿಯನ್ನ ಹಾಕಿ. ಪ್ರತಿದಿನ ರಂಗೋಲಿಯನ್ನ ಹಾಕ್ತೀರಿ. ರಂಗೋಲಿ ಹಾಕಿದ ಮೇಲೆ ನಿಮ್ಮ ಮನೆಯ ಒಂದು ಹೊಸ್ತಿಲ ಹೊರಗಡೆ ಜಯ ಮತ್ತು ವಿಜಯ ಅಂತ ಬರಿಬೇಕು. ಜಯ ಮತ್ತು ವಿಜಯ. ಜಯ, ನೀವು ಮನೆಯ ಒಳಗಡೆ ಹೋಗ್ತಾ ಇದ್ದೀರಿ ಅಂತಂದ್ರೆ ಎಡಭಾಗದಲ್ಲಿ ಜಯ ಅಂತ ಬರಿಬೇಕು, ಬಲಭಾಗದಲ್ಲಿ ವಿಜಯ ಅಂತ ಬರಿಬೇಕು. ಈ ಕ್ರಮದಲ್ಲಿ ಬರೆದ್ಬಿಟ್ಟು ರಂಗೋಲಿಯನ್ನ ಹಾಕಿದ್ಮೇಲೆ ಈ ಚಕ್ಕೆ ಪುಡಿ ಏನಿರುತ್ತೆ ಆ ಚಕ್ಕೆ ಪುಡಿಯನ್ನ ಒಂದ್ ಸ್ವಲ್ಪ ಚಿಟಿಕೆ ಚಕ್ಕೆ ಪುಡಿ ತಗೊಂಡ್ಬಿಟ್ಟು ಯಾರು ಮನೆಯ ಹಿರಿಯ ಸದಸ್ಯರಿದ್ದೀರಿ ಅವರು ಆ ಚಕ್ಕೆಯ ಪುಡಿಯನ್ನ ನಿಮ್ಮ ಮನೆಯ ಹೊಸ್ತಿಲಿನ ಮೇಲೆ ಸಿಂಪಡಣೆ ಮಾಡಿಬಿಡ್ಬೇಕು. ಇಷ್ಟೆಷ್ಟು ತಗೊಳ್ಳಿ, ಸ್ವಲ್ಪ ಚಕ್ಕೆ ಪುಡಿ ತಗೊಂಡ್ಬಿಟ್ಟು ಹೊಸ್ತಿಲ ಮೇಲೆ ಹಾಕ್ಬಿಡಿ. ಆಮೇಲೆ ಒಂದು ಸ್ವಲ್ಪ ಚಕ್ಕೆ ಪುಡಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನೋಡಿ, ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಒಂದು ಅರ್ಧ ಟೀ ಸ್ಪೂನು ಒಂದು ಟೀ ಸ್ಪೂನ್ ಇಟ್ಕೊಂಡ್ಬಿಟ್ಟು ಮನೆಯ ಹೊರಗಡೆ ನಿಂತ್ಕೊಳ್ಳಿ.
ನಿಮ್ಮ ಮುಖ ನಿಮ್ಮ ಮೇನ್ ಡೋರ್ ಒಳಗಡೆ ಆಗಿರ್ಬೇಕು. ಅಂದ್ರೆ ನೀವು ಮನೆ ಒಳಗಡೆ ನೋಡ್ತಾ ಇರ್ಬೇಕು. ಹೊಸ್ತಿಲಿನ ಹೊರಗಡೆ ನಿಂತ್ಕೊಂಡು ಮನೆ ಒಳಗಡೆ ನೋಡ್ತಾ ಇರೋ ತರ ನಿಂತ್ಕೊಂಡು ಹೊಸ್ತಿಲಿನ ಮೇಲೆ ಕರೆಕ್ಟ್ ಆಗಿ ಕೈ ಬರಬೇಕು. ಕೆಳಗಡೆ ನೋಡಿ, ಕೆಳಗಡೆ ಈ ತರ ಹೊಸ್ತಿಲಿರ್ಬೇಕು, ಮೇಲ್ಗಡೆ ಕೈ ಇರಬೇಕು. ನಿಂತ್ಕೊಳ್ಳಿ. ನಿಂತ್ಕೊಂಡ್ಬಿಟ್ಟು ಆ ಚಕ್ಕೆ ಪುಡಿಯನ್ನ ಮನೆ ಒಳಗಡೆ 3 ಸಲ ಉಫ್ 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 ಅಂತ ಊದು ಬಿಡ್ಬೇಕು. ನೀವು ಊದಿದ ಆ ಚಕ್ಕೆ ಪುಡಿ ಮನೆಯ ಹಾಲಲ್ಲಿ ಎಲ್ಲ ಸ್ಪ್ರೆಡ್ ಆಗ್ಬಿಡ್ಬೇಕು. ಆಮೇಲೆ ಪ್ರಾರ್ಥನೆ ಮಾಡ್ಕೊಳ್ಳಿ ಯೂನಿವರ್ಸಿಗೆ, ನನ್ನ ಮನೆಯಲ್ಲಿ ಲಕ್ಷ್ಮೀ ವಾಸ ಸ್ಥಿರವಾಗಿರ್ಲಿ. ನಾನು ಹೇಗೆ ಈ ಚಕ್ಕೆ ಪುಡಿಯನ್ನ ಒಳಗಡೆ ನಾನು ಸ್ಪ್ರೆಡ್ ಮಾಡಿದ್ದೀನಿ, ಆ ಕಣಗಳೆಲ್ಲ ಹಾಲಲ್ಲಿ ಹೇಗೆ ಸಂತೋಷವಾಗಿ ಅದು ತೇಲಾಡ್ತಾ ಇದೆ, ಹಾರಾಡ್ತಾ ಇದೆ, ಅದೇ ರೀತಿ ಹಣ ನನ್ನ ಮನೆಗೆ ಅದೇ ಸಂತೋಷ, ಅದೇ ನೆಮ್ಮದಿ, ಅದೇ ಹ್ಯಾಪಿನೆಸ್ ನಿಂದ ಬರಲಿ. ನೋಡಿ, ನೀವು ಚಕ್ಕೆ ಪುಡಿಯನ್ನ ಏನು ಒಳಗಡೆ ಕಳಿಸಿದ್ರಿ ಉಫ್ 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 ಅಂತ ಊದ್ಬಿಟ್ಟು 3 ಸಲ, ಅದು ಸ್ಥಿರವಾಗಿರುತ್ತೆ ನಿಮ್ಮ ಮನೆಯಲ್ಲಿ. ಅದು it indicates that ಆ ವರ್ಷ ಪೂರ್ತಿ ನಿಮ್ಮ ಮನೆಗೆ ಹಣ ಹರಿದು ಬರ್ತಾ ಇರುತ್ತೆ ಮುಖ್ಯ ದ್ವಾರದಿಂದ. ನೀವು ಅದಕ್ಕೆ ಮಾರ್ಗವನ್ನ ಮಾಡಿಕೊಟ್ರಿ. ಇದೊಂದು ಸಿಂಬಾಲಿಕ್, ಇದೊಂದು ಒಂದು ಐಡೆಂಟಿಫಿಕೇಶನ್ ಆಗಿರುತ್ತೆ. ಇದನ್ನು ತಪ್ಪದೆ ಮಾಡಿ ನೋಡಿ. ಅಕಸ್ಮಾತ್ ನೀವು ಈ ವಿಡಿಯೋವನ್ನ ಜನೆವರಿ 1 ನಂತರ ಮಾಡಿದ್ರೆ ತಪ್ಪಿಲ್ಲ, ಏನು ತೊಂದರೆ ಇಲ್ಲ. ನೀವು ಯಾವತ್ತು ನೋಡ್ತೀರೋ ಅವತ್ತು ಮಾಡಿ. ಆದರೆ ಸ್ನಾನ ಮಾಡ್ಬಿಟ್ಟು ಮಾಡ್ಬೇಕು. ದೇವರ ಮುಂದೆ ದೀಪ ಬೆಳಗಿಸ್ಬಿಟ್ಟು ರಾಹುಕಾಲ, ಗುಳಿಕ ಕಾಲ ಮತ್ತು ಯಮಗಂಡ ಕಾಲ 3 ಕಾಲವನ್ನ ತಪ್ಪಿಸಿ ಮಾಡಿ. ಕ್ಯಾಲೆಂಡರ್ ಅಲ್ಲಿ ಕೊಟ್ಟಿರ್ತಾರೆ, ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, 3 ಕಾಲ ತಪ್ಪಿಸ್ಬಿಟ್ಟು ಮಾಡಿ. ಯಾವಾಗ ನೋಡ್ತೀರೋ ಅವತ್ತು ಮಾಡಿ. ಒಂದು ಸಲ ಮಾಡಿ ಸಾಕು, ಒಂದೇ ದಿವಸ ಮಾಡಿ. ವರ್ಷ ಪೂರ್ತಿ ಹೇಗೆ ಹಣ ಹರಿದು ಬರುತ್ತೆ ನೋಡಿ. ನಿಮ್ಮ ಅರ್ಧಕ್ಕೆ ನಿಂತಂತ ಕೆಲಸಗಳೆಲ್ಲ ಆಗುತ್ತೆ, ಹೊಸ ಅವಕಾಶ ಸೃಷ್ಟಿ ಆಗುತ್ತೆ. 2025ರಲ್ಲಿ ಅದೃಷ್ಟವೇ ಬದಲಾಗುತ್ತೆ. ಮಾಡಿ ನೋಡಿ, ಖರ್ಚೇ ಇಲ್ಲದ ರೆಮಿಡಿ ಹೇಳಿದ್ದೀನಿ. ಯಾಕೆಂದ್ರೆ ನೋಡಿ ವೀಕ್ಷಕರೇ, ಈ ಚಕ್ಕೆ ಅನ್ನುವಂಥದ್ದು ಎಲ್ಲರ ಮಸಾಲೆ ಡಬ್ಬಿಯಲ್ಲಿರುತ್ತೆ. ಪಲಾವು ಮತ್ತೊಂದು ಮಗದೊಂದು ಮಸಾಲೆಗೆ ಬಳಸೇ ಬಳಸ್ತಾರೆ. ಖರ್ಚಿಲ್ಲದ ಉಪಾಯ ಹೇಳಿದ್ದೀನಿ, ಖರ್ಚು ಮಾಡಕ್ ಹೋಗ್ಬೇಡಿ, ಮಾಡ್ಕೊಳ್ಳಿ. 2025 ನಿಮಗೆ ಸಾಕಷ್ಟು ಹಣ ಬರಲಿ, ನಿಮ್ಮ ಬಳಿ ಸಾಕಷ್ಟು ಹೊಸ ಹೊಸ ಕೆಲಸದ ಅವಕಾಶಗಳು ಬರಲಿ, ನಿಮಗೆ ಇನ್ಕ್ರಿಮೆಂಟ್ ಆಗಲಿ, ಸಂತಾನ ಪ್ರಾಪ್ತಿ ಆಗಲಿ, ಮದುವೆ ಸೆಟ್ ಆಗಲಿ, ಮನೆಯಲ್ಲಿ ಮಂಗಳ ಕಾರ್ಯ ನಡೀಲಿ, ನಿಮಗೆ ತುಂಬಾ ಒಳ್ಳೆಯದಾಗ್ಲಿ ಅಂತ ನಾನು ಹಾರೈಸ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮೆಲ್ಲರ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಏನೋ ಅಡಿಗೆ ಚಾನಲ್ ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಟ್ಯಾಬ್ಗಳಿದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ವಾಹಿನಿ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗಲಿ, ಯಾವುದೇ ರಾಸಾಯನಿಕ ಪದಾರ್ಥ ಏನು ಬಳಸೋದಿಲ್ಲ. ಆರೋಗ್ಯಕ್ಕೆ ರುಚಿಕರ ಶುಚಿಕರ ಪದಾರ್ಥ ಹಾಕಿ ಅಡಿಗೆ ಮಾಡ್ತಾರೆ. ಆ ಚಾನಲ್ನ ಒಂದ್ಸಲ ನೋಡಿ, ನೀವು ಅಡಿಗೆನ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ತಂಡವನ್ನು ಪ್ರೋತ್ಸಾಹಿಸಿ. ವೀಕ್ಷಕರೇ, ಇವತ್ತು ಬೆಳಗ್ಗೆ 11:15 ನನ್ನ ಪಾಡ್ಕಾಸ್ಟ್ ಅನ್ನು ಅಪ್ಲೋಡ್ ಮಾಡಿದ್ದೀವಿ ಜೀತ್ ಮೀಡಿಯಾದಲ್ಲಿ.
ಅದ್ಭುತವಾದಂಥ ಪಾಡ್ಕಾಸ್ಟ್, ವಿಷಯ ವಸ್ತು ಹೊತ್ತು ತರುವಂಥ ಪಾಡ್ಕಾಸ್ಟ್ ಅದಾಗಿದೆ. ಹಾಗೆ ಅದರಲ್ಲಿ ಸಾಕಷ್ಟು ರಹಸ್ಯಗಳನ್ನು ಹಂಚಿಕೊಂಡಿದ್ದೀನಿ. ಸ್ನಾನ ಮಾಡುವ ನೀರಿಗೆ ಈ ಪದಾರ್ಥ ಹಾಕಿದರೆ ಸಾಕಷ್ಟು ಅದೃಷ್ಟ ತೆರೆಯುತ್ತೆ ಅಂತ, ಅದನ್ನು ಮಿಸ್ ಮಾಡಿದೆ ನೋಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ. ಖರ್ಚು ಮಾಡಬೇಡಿ ವೀಕ್ಷಕರೇ, ಖರ್ಚೇ ಇಲ್ಲದ ಉಪಾಯಗಳನ್ನು ಹೇಳ್ತೀನಿ. ಎಷ್ಟೋ ಜನ, ಸಾಕಷ್ಟು ಜನ ವೀಕ್ಷಕರು ಜೀವನದಲ್ಲಿ ಪರಿವರ್ತನೆ ತಂದ್ಕೊಂಡಿದ್ದಾರೆ. ನೀವು ಮಾಡಿ ಅಭಿವೃದ್ಧಿಯನ್ನ ಕಾಣ್ರಿ ಅಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ.